So welcome to SiddhashreeGK channel. So ಹಿಂದಿನ ತರಗತಿಯಲ್ಲಿ ನಾವು 2021 ಪಾರ್ಟ್ 1 ಪ್ರಶ್ನೆ ಪತ್ರಿಕೆಯಲ್ಲಿ ಚರ್ಚೆ ಮಾಡಿದ್ದೇವೆ. ಅದರ ಮುಂದುವರಿದ ಭಾಗ ಇವತ್ತು ಪಾರ್ಟ್ 2 ಬಗ್ಗೆ ಚರ್ಚೆ ಮಾಡೋಣ. ಫಸ್ಟ್ ಪ್ರಶ್ನೆ ನೋಡ್ರಿ, ಸಾಮಾಜಿಕ ರಚನೆಯಾದ ಲಿಂಗಭೇದಕ್ಕೆ ಒಂದು ಉದಾಹರಣೆ. ಈ ಒಂದು ಲಿಂಗಭೇದದ ಮೇಲೆ 2ರಿಂದ 3 ಮಾರ್ಕ್ಸ್ ಪ್ರಶ್ನೆ ಬರ್ತಾನೆ ಇರ್ತಾವ. ಹಿಂದಿನ ಒಂದು ಪಾರ್ಟ್ 1ನಲ್ಲೂ ಸಹ ಒಂದು ಪ್ರಶ್ನೆ ಬಂದಿತ್ತು. ಸೊ ಈ ಪಾರ್ಟ್ 2 ಸಲ್ಲೂ ಸಹ ಇದ್ರ ಮೇಲೇ ನೆಕ್ಸ್ಟ್ ಮತ್ತೆ ಒಂದು ಪ್ರಶ್ನೆ ಬಂದಿದೆ. ಸೊ ಇಂಪಾರ್ಟೆಂಟ್ ಅಂತಲೇ ಹೇಳ್ಬೋದು. ಈಗ ಸಾಮಾಜಿಕ ರಚನೆಯಾದ ಲಿಂಗಭೇದಕ್ಕೆ ಒಂದು ಉದಾಹರಣೆ ಕೇಳಿದ್ದಾರೆ. ಹೆಣ್ಣು ಮಕ್ಕಳು ಆರಂಭದಲ್ಲಿ ಭಾಗವಹಿಸಲು ಸ್ವಲ್ಪ ಸಮಯ ತೆಗೆದುಕೊಳ್ಳುವುದು ಮತ್ತು ತರಗತಿ ಚಟುವಟಿಕೆಗಳಲ್ಲಿ ಭಾಗವಹಿಸುವುದು. ಸೊ ಇದು ಆಗಂಗಿಲ್ಲ ಲಿಂಗಭೇದಕ್ಕೆ. ಇಲ್ಲಿ ಯಾವುದೇ ರೀತಿಯಾದ ಹೆಣ್ಣು ಮಕ್ಕಳು ಫಾಸ್ಟ್ ಮತ್ತು ಬೇಗ ಕಲಿತುಕೊಳ್ಳುತ್ತಾರೆ ಅಂತೇಳಿ ಕೇಳಿದ್ದಾರೆ ಹೊರತು ಇದು ಯಾವುದೇ ಲಿಂಗಭೇದಕ್ಕೆ ಉದಾಹರಣೆ ಆಗಲ್ಲ. ನೆಕ್ಸ್ಟ್, ಹೆಣ್ಣು ಮಕ್ಕಳು ಉನ್ನತ ಶಿಕ್ಷಣಕ್ಕೆ ಕಳುಹಿಸಲು ಪೋಷಕರ ಹಿಂಜರಿಕೆ. ಸೊ ಇದು ಕರೆಕ್ಟ್ ಆಗ್ತದೆ. ಯಾಕಂತಂದರೆ ಹೆಚ್ಚಿನ ವ್ಯಾಸಂಗ ಮಾಡಲಿಕ್ಕೆ ಕೆಲವೊಂದು ಪೋಷಕರು ಏನು ಮಾಡ್ತಾರೆ ಅಂದರೆ ಸಿಟಿ ಕಳಿಸ್ಲಿಕ್ಕೆ ಸ್ವಲ್ಪ ಹಿಂಜರಿಕೆ ಮಾಡ್ತಾರೆ. ಸೊ ಹಾಗಾಗಿ ಇದು ಸಾಮಾಜಿಕ ರಚನೆಯಾದ ಲಿಂಗಭೇದಕ್ಕೆ ಉದಾಹರಣೆ ಆಗ್ತದಂತಲೇ ಹೇಳ್ಬೋದು. ನೆಕ್ಸ್ಟ್ ಪ್ರಶ್ನೆ ನೋಡ್ರಿ, ಒಬ್ಬ ಶಿಕ್ಷಕರು ಶಾಲಾ ಆಧಾರಿತ ಮೌಲ್ಯಾಂಕನವನ್ನು ಅನುಸರಿಸಲು ಅಪೇಕ್ಷಿಸುತ್ತಾರೆ, ಇದರಿಂದ ಅವನು ಅವಳು. ಸೊ ಇಲ್ಲಿ ಮೌಲ್ಯಾಂಕನ ಮತ್ತು ಮೌಲ್ಯಮಾಪನ, ಸೊ ಇವೆರಡು ವರ್ಡ್ಸು ಡಿಫ್ರೆಂಟ್ ಆಗಿರ್ತವ. ಮೌಲ್ಯಮಾಪನ ಅನ್ನೋದು ಕೇವಲ ಇದೊಂದು ತರಗತಿಯಲ್ಲಿ ಮಧ್ಯ ಮತ್ತು ಕೊನೆಯವರೆಗೂ ನಡೀತಾನೆ ಇರುವ ಒಂದು ಮೌಲ್ಯಮಾಪನ ಅದು ಅಂತ ಹೇಳ್ತೀವಿ. ಇಲ್ಲಿ ಮೌಲ್ಯಾಂಕನ ಅಂತಂದಾಗ ಯಾವ ಒಂದು ಉತ್ತರ ಕರೆಕ್ಟ್ ಆಗ್ತದೆ ಅಂತಂತಂದರೆ ಇಲ್ಲಿ ಮೌಲ್ಯಾಂಕನವು ಸಮಗ್ರವಾಗಿ ಮಾಡಬಹುದು, ಇದು ಆಗಲ್ಲ. ವಿದ್ಯಾರ್ಥಿಗಳ ಮೌಲ್ಯಾಂಕನವನ್ನು ಸುಲಭವಾಗಿ ಮತ್ತು ತೇರ್ಗಡೆ ಮಾಡಲಿಕ್ಕೆ ಆಗಲ್ಲ. ಸೊ ಇದು ಎದಕ್ಕೆ ಮೌಲ್ಯಾಂಕನ ಅಂತಂದಾಗ ಎಲ್ಲಿ ಯೂಸ್ ಮಾಡ್ತೀವಿ ಅಂತಂದರೆ ಅವನ ಅವಳ ತರಗತಿಯಲ್ಲಿನ ಬೋಧನೆಯ ಗುಣಮಟ್ಟವನ್ನು ಖಚಿತಪಡಿಸ್ಕೊಳ್ಳಿಕ್ಕೆ. ಅಂತಂದರೆ ಕೇವಲ ಮೌಲ್ಯಮಾಪನ ಮಾಡದೆ ಅವರಲ್ಲಿರುವ ತರಗತಿಯಲ್ಲಿನ ಅವರ ಗುಣಮಟ್ಟವನ್ನು ಖಚಿತಪಡಲಿಕ್ಕೆ ನಾವು ಏನು ಮಾಡ್ತೀವಿ, ಮತ್ತು ಶಿಕ್ಷಕರ ಒಂದು ಗುಣ ಯಾವ ರೀತಿಯಾಗಿ ಬೋಧನೆ ಮಾಡ್ದಾರಂತೆ ಶಿಕ್ಷಕರು ಮತ್ತು ಮಕ್ಕಳು ಇಬ್ಬರದ್ದು ಕೂಡ ಇಲ್ಲಿ ನಾವು ಏನು ಮಾಡ್ತೀವಿ ಅಂತಂದರೆ ಗುಣಮಟ್ಟವನ್ನು ಪರೀಕ್ಷೆ ಮಾಡಲಿಕ್ಕೆ ಸಹಾಯ ಆಗ್ತದೆ. ಸೊ ಹಾಗಾಗಿ fourth one is the right one. Next ನೋಡ್ರಿ, ಒಂದು ಸಮಸ್ಯೆಯನ್ನು ಪರಿಹರಿಸುವಾಗ ಮಗು ಆಲೋಚಿಸಲು ಪ್ರಾರಂಭಿಸುತ್ತದೆ, ಇದರ ಫಲಿತವಾಗಿ ಮಗು ಅಂತ ಕೇಳಿದ್ದಾರೆ. ಸೊ ಈಗ ಒಂದು ಯಾವುದೇ ಒಂದು ಸಮಸ್ಯೆ ಮಗು ಬಂದಿರ್ತದ, ಸೊ ಅದು ಏನು ಮಾಡ್ತದ ಅಂತಂದರೆ ಆಲೋಚನೆ ಥಿಂಕ್ ಮಾಡ್ತಾನೆ ಇರ್ತದೆ. ಸೊ ಥಿಂಕ್ ಮಾಡಿದಾಗ ಅದರ ಒಂದು ಪ್ರಾಡಕ್ಟ್ ಏನಾಗಿರ್ತದ ಫಲಿತವಾಗಿ ಅಂತಂತಂದಾಗ ಇಲ್ಲಿ ಉತ್ತರನೇ ಹೇಳ್ತೀನಿ ನೋಡ್ರಿ, ಮಗು ಮಾನಸಿಕವಾಗಿ ಪರಿಹಾರವನ್ನು ಪಡೆದುಕೊಳ್ಳುತ್ತದೆ. ಸೊ ಈಗ ನಾವು ಮಾನಸಿಕವಾಗಿ ಯೋಚನೆ ಮಾಡಿದಾಗ ಮಾತ್ರ ನಮಗೆ ಏನಾಗ್ತದೆ, ಪರಿಹಾರ ಸಿಗ್ತದೆ. ಸೊ ಹಾಗಾಗಿ 2 is the right one.
ನೆಕ್ಸ್ಟ್ ನೋಡ್ರಿ, ನಿರಂತರ ಮತ್ತು ವ್ಯಾಪಕ ಮೌಲ್ಯಮಾಪನವು ಒತ್ತು ನೀಡುವ ಅಂಶ. ಸೊ ನಾವು ಕೆಲವೊಂದು ಸಾರಿ ಉತ್ತರದಾಗ ನೆಗೆಟಿವ್ ಬಂದದ ಅಂತೇಳಿ ಏನು ಮಾಡ್ತೀವಿ, ನೆಗ್ಲೆಕ್ಟ್ ಮಾಡಿ ಆ ಆನ್ಸರನ್ನು ಸ್ಕಿಪ್ ಮಾಡಿ ಬೇರೆ ಆನ್ಸರ್ ನಾವು ಏನು ಮಾಡ್ತೀವಿ, ರೈಟ್ ಮಾಡಿ ಬರ್ತೀವಿ. ಸೊ ಇಲ್ಲಿ ನೆಗೆಟಿವ್ ಇದ್ದಲ್ಲಿ ಏನಾಗ್ಯದ ಅಂತಂದರೆ ಆನ್ಸರ್ ಅದ. ಸೊ ಇಲ್ಲಿ ಉತ್ತರ ಏನಾಗಿರ್ತದೆ ಅಂತಂದರೆ ಫಸ್ಟ್ ಒನ್ನೇ ಆಗಿರ್ತದೆ, ಬಟ್ ಅಲ್ಲಿ ನೆಗೆಟಿವ್ ಭೀ ಅದ, ಪಾಸಿಟಿವ್ ಅದ. ನೋಡಂಬರ್ರಿ. ಈಗ ನಿರಂತರ ಮತ್ತು ವ್ಯಾಪಕ ಮೌಲ್ಯಮಾಪನ ಅಂದಾಗ ಅಲ್ಲಿ ವಿದ್ಯಾರ್ಥಿಗಳ ಆಲೋಚನಾ ಪ್ರಕ್ರಿಯೆಗೆ ಒತ್ತು ಕೊಡ್ತೀವಿ. ಸೊ ಇದು ರೈಟ್ ಅದ. ಮತ್ತು ಕಂಠಪಾಠಕ್ಕೆ ನಿರುತ್ತೇಜನ, ಅವ್ರು ಏನು ಹೇಳ್ಯಾರ, ಕಂಠಪಾಠಕ್ಕೆ ನಾವು ಉತ್ತೇಜನ ಮಾಡಂಗಿಲ್ಲ. ನಿರುತ್ತೇಜನ ಅಂತಂದಾಗ ಮತ್ತು ಕಂಠಪಾಠಕ್ಕೆ ನಿರುತ್ತೇಜನ ಮಾಡೇ ಮಾಡ್ತೀವಿ. ಸೊ ಹಾಗಾಗಿ ಇಲ್ಲಿ first one is the right one. So ಇಲ್ಲಿ ನಿರುತ್ತೇಜನ ಅಂತ ಕೊಟ್ಟಾರ ಅನ್ನೋದು ನಾವು ಏನು ಮಾಡ್ತೀವಿ, ಇದು ತಪ್ಪೇ ಆಗಿರ್ತದಂತೆ ಮುಂದೆ ಹೋಗಿರ್ತೀವಿ. ಸೊ ಬಟ್ ಇದು ಹಾಗಾಗಂಗಿಲ್ಲ, ಇದೇ ಆನ್ಸರ್ ಏನಾಗಿರ್ತದ, ರೈಟ್ ಆಗಿರ್ತದೆ. ನೆಕ್ಸ್ಟ್ ನೋಡ್ರಿ, ವಿದ್ಯಾರ್ಥಿಗಳ ಮೌಲ್ಯಾಂಕನವನ್ನು ಮಾಡಲು ಪರಿಗಣಿಸುವ ಒಂದು ಪ್ರಮುಖ ಅಂಶ. ಸೊ ಇದೇ ಪ್ರಶ್ನೆ 2 ಟೈಮ್ಸ್, ಅಂದರೆ ಒಂದೇ ಪ್ರಶ್ನೆ ಎರಡು ರೀತಿಯಾಗಿ ಕೇಳಿದಾರ. ಸೊ ಹಿಂದೆ ಮೌಲ್ಯಮಾಪನದ ಮೇಲೆ ಕೇಳಿದರೆ ಬಟ್ ಉತ್ತರ ಒಂದೇ ಆಗಿತ್ತು. ಸೊ ಇಲ್ಲೂ ಕೂಡ ನಾವು ಒಂದು ವಿದ್ಯಾರ್ಥಿಗೆ ಮೌಲ್ಯಮಾಪನ ಮಾಡ್ಲತ್ತೀವಿ ಅಂತಂದಾಗ ಅವರಿಂದ ನಾವು ಏನು ಎಕ್ಸ್ಪೆಕ್ಟ್ ಮಾಡ್ತೀವಿ, ಕಲಿವಿನ ಫಲಗಳು. ಸೊ ಹಾಗಾಗಿ 2 is the right one. Next ನೋಡ್ರಿ, ವೈವಿಧ್ಯಮಯ ವಿದ್ಯಾರ್ಥಿಗಳಿಗಿರುವ ಒಳಗೊಳ್ಳುವ ತರಗತಿಯಲ್ಲಿ ಸಹಕಾರಿ ಕಲಿಕೆಯು ಒಂದು ಸಮವರ್ತಿ ಕಲಿಕೆಯನ್ನು, ಅಂದರೆ ಇಲ್ಲಿ ಒಳಗೊಳ್ಳುವ ಅಂತಂದರೆ ಸಮನ್ವಯ ಶಿಕ್ಷಣ ಅಂತಲೇ ಹೇಳ್ಬೋದು. ಸೊ ಈ ಒಂದು ತರಗತಿಯಲ್ಲಿ ಮಕ್ಕಳು ಮತ್ತು ಸಹಪಾಠಿಗಳೊಂದಿಗೆ ಯಾವ ರೀತಿಯಾಗಿ ಅಂದರೆ ಭಿನ್ನ ಭಿನ್ನ ವಿದ್ಯಾರ್ಥಿಗಳು ಇರ್ತಾರಲ್ಲ, ಸೊ ಆ ತರಗತಿಯಲ್ಲಿ ಯಾವ ರೀತಿಯಾಗಿ ಕಲಿಕೆಯನ್ನು ಅಲ್ಲಿ ವ್ಯಕ್ತ ಮಾಡ್ತಾರೆ ಮಕ್ಕಳು ಅಂದಾಗ ಇಲ್ಲಿ ಆನ್ಸರ್ ಏನಾಗುತ್ತೆ ಅಂದರೆ ಸಹಪಾಠಿಗಳ ಸ್ವೀಕಾರ್ಯತೆಯ ಸುಲಭೀಕರಣವನ್ನು ಸಕ್ರಿಯವಾಗಿ ಉತ್ತೇಜನೆ ಮಾಡ್ತಾರೆ. ಸೊ ಅಲ್ಲಿ ಯಾವುದೇ ರೀತಿಯಾದ ವೈವಿಧ್ಯಮಯ ವಿದ್ಯಾರ್ಥಿಗಳು ಇದ್ದರೂ ಕೂಡ ಆ ಮಕ್ಕಳಲ್ಲಿ ಏನಾಗಿರ್ತದೆ ಅಂದ್ರೆ ಅವರು ಸ್ವೀಕಾರ ಮಾಡ್ಕೊಂಡಿರ್ತಾರೆ ಮತ್ತು ಅವರಿಗೆ ಸಕ್ರಿಯವಾಗಿ ಕಲಿಕೆಯಲ್ಲಿ ಉತ್ತೇಜನಗೊಳ್ಳಲಿಕ್ಕೆ ಸಹಾಯಕ ಆಗ್ತದೆ. ಸೊ ಹಾಗಾಗಿ 3 is the right one. Fourth next ನೋಡ್ರಿ, 21 20 ಒಳಗೊಳ್ಳುವ ಶಿಕ್ಷಣದ ಪರಿಕಲ್ಪನೆ. ಸೊ ಇದು ಒಳಗೊಳ್ಳುವ ಅಂದಾಗ ಸಮನ್ವಯ ಅಂತಲೂ ಕೂಡ ಕರಿಬೇಕು. ಸೊ ಇಲ್ಲಿ ಕೂಡ ಆನ್ಸರ್ನಾಗ ನೆಗೆಟಿವೇ ಆದ. ಸೊ ನಾವು ಯಾವುದಂತೆ ಫೈಂಡ್ ಔಟ್ ಮಾಡಬೇಕು. ಒಳಗೊಳ್ಳುವ ಅಂತಂದಾಗ ಅಲ್ಲಿ ಎಲ್ಲ ಮಕ್ಕಳು ಯಾವುದೇ ಒಂದು ಭಿನ್ನಾಭಿಪ್ರಾಯ ಇಲ್ಲದೆ ಎಲ್ಲ ಮಕ್ಕಳಂತೆ ಎಲ್ಲ ಶಾಲೆಗಳಲ್ಲೂ ಸಹ ಅವರಿಗೆ ಕಲಿಕೆಗೆ ನಾವು ವಸತಿ ಕೊಡಬೇಕು. ಸೊ ಹಾಗಾಗಿ ಇಲ್ಲಿ ವಿಶೇಷ ಶಾಲೆಗಳು ಅಥವಾ ತರಗತಿಯ ಬಳಕೆಯನ್ನು ನಿರಾಕರಿಸ, ಅಂದರೆ ಅವರಿಗೆ ಅಂತ ಸಪ್ರೇಟ್ ಸ್ಕೂಲ್, ಅಂದರೆ ಒಳಗೊಳ್ಳುವ ಅಂದಾಗ ಏನಾದರೂ ದೃಷ್ಟಿ ನ್ಯೂನತೆ ಇರುವ ಮಕ್ಕಳು ಇರ್ತಾರೆ. ಸೊ ನ್ಯೂನತೆ ಆದಂತೆ ಅವ್ರಿಗೆ ಒಂದು ಸಪ್ರೇಟ್ ಸ್ಕೂಲ್ ಇರಲಾರ್ದೇನೆ ವಿಶೇಷ ಶಾಲೆಗಳು ಅಥವಾ ತರಗತಿಯ ಬಳಕೆಯನ್ನು ನಿರಾಕರಿಸಿ ಎಲ್ಲರಿಗೂ ಒಟ್ಟಾಗಿ ಸೇರಿಸಿ ಕಲಿಸುವುದೇ ಸಮನ್ವಯ ಶಿಕ್ಷಣ ಅಥವಾ ಒಳಗೊಳ್ಳುವ ಶಿಕ್ಷಣ ಅಂತ ಹೇಳ್ತೀವಿ. ಸೊ ಹಾಗಾಗಿ ಇಲ್ಲಿ ಯಾವ್ದು ಆನ್ಸರ್ ರೈಟ್ ಆಗಿರ್ತನ, fourth one is the right one.
Next ಪ್ರಶ್ನೆ ನೋಡ್ರಿ, ತನ್ನ ವಿದ್ಯಾರ್ಥಿಗಳಲ್ಲಿ ಆಸಕ್ತಿಯನ್ನು ಮೂಡಿಸುವ ಕ್ರಿಯಾತ್ಮಕ ಪದ್ಧತಿಗಳನ್ನು ಸಂಶೋಧಿಸುವ ಮತ್ತು ಅನ್ವಯಿಸುವ ಸಾಮರ್ಥ್ಯ ಒಬ್ಬ ಶಿಕ್ಷಕರಿಗೆ ಇದು ಸೂಚಿಸುವುದು ಅವರ ಅಂತ ಕೇಳಿದ್ದಾರೆ. ಅಂದರೆ ಇಲ್ಲಿ ಏನು ಕೇಳ್ಯಾರ ಪ್ರಶ್ನೆ ಅಂತಂತಂದರೆ ಕ್ರಿಯಾತ್ಮಕ ಪದ್ಧತಿ ಬಗ್ಗೆ ಕೇಳಿದ್ದಾರೆ. ಅಂದರೆ ಇಲ್ಲಿ ಯಾವುದೇ ಒಬ್ಬ ಶಿಕ್ಷಕರು ತನ್ನಲ್ಲಿರೋ ವಿದ್ಯಾರ್ಥಿಗಳನ್ನು ಆಸಕ್ತಿ ಮತ್ತು ಅವಧಾನ ಮೂಡಿಸ್ಲಿಕ್ಕೆ ಏನು ಮಾಡ್ತಾನೆ ಶಿಕ್ಷಕರಾದವರು ಕ್ರಿಯೇಟಿವಿಟಿಯನ್ನು ಅಲ್ಲಿ ಅಪ್ಲೈ ಮಾಡ್ತಾರೆ ಮಕ್ಕಳಲ್ಲಿ. ಸೊ ಹಾಗಾಗಿ ಇಲ್ಲಿ ಆನ್ಸರ್ನಲ್ಲಿ ಅದೇ ಕ್ರಿಯಾತ್ಮಕ ಅಂದಾಗ ಇಲ್ಲಿ ಏನಾಗಿರ್ತದೆ ಆನ್ಸರ್ ಅಂತಂದರೆ ಕ್ರಿಯಾಶೀಲತೆ ಆಗಿರ್ತದೆ. So first one is the right one. Next ನೋಡ್ರಿ, ಇವುಗಳಲ್ಲಿ ಯಾವುದು ಡಿಸ್ಲೆಕ್ಸಿಯಾದ ಒಂದು ಲಕ್ಷಣವಲ್ಲ. ಸೊ ಈ ಒಂದು ನ್ಯೂನತೆ ಮೇಲೆ ಎವ್ರಿ ಇಯರ್ ಒಂದು ಅಥವಾ ಎರಡರಿಂದ ಮಾರ್ಕ್ಸ್ ಬರ್ತಾನೆ ಇರ್ತವೆ. ಡಿಸ್ಲೆಕ್ಸಿಯಾ ಅಂತಂದಾಗ ನಾವೇನು ತಿಳ್ಕೊಂಡಿವಿ, ಓದುವಿಕೆಯಲ್ಲಿನ ನ್ಯೂನತೆ ಅಂತ ಗೊತ್ತದ ನಮ್ಗೆ. ಬಟ್ ಇಲ್ಲಿ ಏನು ಕ್ವೆಶನ್ ಕೇಳ್ಯಾರ ಅಂತಂದರೆ ಇದರಲ್ಲಿ ಯಾವುದೋ ಒಂದು ಲಕ್ಷಣ ಆಗಂಗಿಲ್ಲ ಅಂತ ಕೇಳ್ಯಾರ. ಸೊ ಡಿಸ್ಲೆಕ್ಸಿಯಾ ಅಂದಾಗ ಓದುವಿಕೆಯಲ್ಲಿನ ಸಮಸ್ಯೆ, ನಿಖರವಾಗಿ ಓದುವುದು ಮತ್ತು ವೇಗ ಗ್ರಹಿಕೆಯಲ್ಲಿ ಸಮಸ್ಯೆ. ಸೊ ಇದು ಆಗ್ತದ. ನಿಧಾನವಾಗಿ ಬರೆಯುವುದು, ಸೊ ಇದು ಕೂಡ ಬರೆಯುವುದು ಓದುವಿಕೆಗೆ ರಿಲೇಟೆಡ್ ಆಗಿರ್ತದೆ. ಹಾಗಾಗಿ ಪದಗಳನ್ನು ಸ್ಮರಣೆಗೆ ತಂದುಕೊಳ್ಳುವಲ್ಲಿನ ಕಠಿಣತೆ, ಇವೆಲ್ಲವೂ ಕೂಡ ಡಿಸ್ಲೆಕ್ಸಿಯಾದ ಲಕ್ಷಣ ಅದ. ಬಟ್ ಯಾವುದಾಗಲ್ಲ ಎಡಗೈ ಅಥವಾ ಬಲಗೈ ಬಳಕೆ. ಸೊ ಇದು ಎಲ್ಲಿ ನೋಡ್ತೀವಿ ನಾವು, ಡಿಸ್ಗ್ರಾಫಿಯಾದಾಗ ನೋಡ್ತೀವಿ. ಸೊ ಹಾಗಾಗಿ first one is the right options. Next ನೋಡ್ರಿ, ಸ್ವತಂತ್ರವಾಗಿ ಆಲೋಚಿಸುವುದನ್ನು ಉತ್ತೇಜಿಸಲು ಮತ್ತು ಮಕ್ಕಳನ್ನು ಪರಿಣಾಮಕಾರಿ ಕಲಿಕಾರ್ಥಿಗಳನ್ನಾಗಿ ಮಾಡಲು ಶಿಕ್ಷಕರು. ಸೊ ಮಕ್ಕಳು ಈಗ ತರಗತಿಯಲ್ಲಿರುವ ಮಕ್ಕಳಿಗೆ ಶಿಕ್ಷಕರಾದವರು ಏನು ಮಾಡ್ತೀವಿ, ಅವರು ಸ್ವಯಂ ಕಲಿಕೆ ಮತ್ತು ಸ್ವತಂತ್ರವಾಗಿ ಆಲೋಚನೆ ಮಾಡಲಿಕ್ಕೆ ನಾವು ಉತ್ತೇಜನ ಮಾಡ್ತೀವಿ. ಸೊ ಹಾಗೆ ಮಾಡಬೇಕಿತ್ತಂದ್ರೆ ನಾವು ಅವ್ರಿಗೆ ಏನು ಮಾಡಬೇಕು ಅಂತಂತಂದರೆ ಅವರಿಗೆ ನಾವು ಡೈರೆಕ್ಟಾಗಿ ನೀವೇ ಸ್ವತಂತ್ರವಾಗಿ ಯೋಚನೆ ಮಾಡಂದಾಗ ಎಲ್ಲನೂ ಅವರಿಗೆ ಮಾಡ್ಲಿಕ್ಕೆ ಬಿಡೋಂಗಿಲ್ಲ. ನಾವು ಏನು ಮಾಡಬೇಕು ಅಂತಂತಂದರೆ ಕಲಿಕೆಯ ಕೆಲವು ಮಾಹಿತಿಗಳನ್ನು ಸಣ್ಣ ಸಣ್ಣ ಘಟಕಗಳಾಗಿ ಅಥವಾ ತುಣುಕುಗಳಾಗಿ ನಾವು ಕೊಟ್ಟಾಗ ಅವರು ಅದರ ಮುಂದುವರೆದ ಭಾಗವನ್ನು ಅವ್ರು ಏನು ಮಾಡ್ತಾರೆ ಅಂತಂದರೆ ಕ್ರಿಯೇಟಿವಿಟಿ ಮೂಲಕ ಅವರು ಫುಲ್ಫಿಲ್ ಮಾಡ್ತಾರೆ. ಸೊ ಹಾಗಾಗಿ ಇಲ್ಲಿ third one is the right one. Next ನೋಡ್ರಿ, ವಿದ್ಯಾರ್ಥಿಗಳಲ್ಲಿ ಕಲಿಕೆಯ ವಿಫಲತೆಗೆ ಕಾರಣವಾಗುವ ಒಂದು ಅಂಶ. ಸೊ ಈಗ ಕೆಲವೊಂದು ವಿದ್ಯಾರ್ಥಿಗಳು ಫಾಸ್ಟ್ ಇರ್ತಾರೆ, ಕೆಲವೊಬ್ಬರು ಡಲ್ ಇರ್ತಾರೆ, ಕೆಲವೊಬ್ಬರು ಮೀಡಿಯಮ್ ಇರ್ತಾರೆ. ಇದಕ್ಕೆ ಕಾರಣ ಏನು ಅಂತಂದರೆ ಯಾವುದೇ ಶಾಲೆ ಶಿಕ್ಷಕರ ಪಠ್ಯಕ್ರಮ ಇಲ್ಲಿ ಒತ್ತಡ ಇರೋಂಗಿಲ್ಲ. ಯಾಕಂದರೆ ಎಲ್ಲ ಮಕ್ಕಳು ಕೂಡ ಹಂಗಿತ್ತಂದ್ರೆ ವಿಫಲತೆ ಆಗಬೇಕಿತ್ತಲ್ಲ. ಕೆಲವೊಬ್ಬರೇ ಯಾಕೆ ಆಗ್ತಾರೆ ಅಂತಂದರೆ ಅವರಲ್ಲಿ ಏನು ಕೊರತೆ ಇರ್ತದೆ ಅಂತಂದರೆ ಅವರಲ್ಲಿ ಅಭಿಪ್ರೇರಣೆಯ ಕೊರತೆ ಇರ್ತದೆ. ಸೊ ಹಾಗಾಗಿ ಇಲ್ಲಿ 2 is the right one.
ನೆಕ್ಸ್ಟ್ ನೋಡ್ರಿ, ಕಲಿಕೆಗೆ ಅಗತ್ಯವಾದ ಆಂತರಿಕ ಮೂಲಭೂತ ಅಂಶ. ಸೊ ಇದು ಥಾರ್ನ್ಡೈಕ್ರವರ ಕಲಿಕೆಯ ನಿಯಮಗಳ ಮೇಲೆ ಪ್ರಶ್ನೆ ಬಂದದ. ಅವರು 3 ನಿಯಮಗಳು ಕೊಟ್ಟರು. ಕಲಿಕೆಯ ನಿಯಮಗಳು ಸಿದ್ಧತೆ, ಮತ್ತು ಇನ್ನೊಂದು ಏನು ಹೇಳಿದರು, ಪರಿಣಾಮ ಮತ್ತು ಅಭ್ಯಾಸ, 3 ನಿಯಮಗಳ ಕುರಿತು ಅವರು ಹೇಳಿದರು. ಫಸ್ಟಿಗೆ ನಮ್ಮಲ್ಲಿ ಯಾವ ಒಂದು ಆಂತರಿಕ ಅಂಶ ಇರಬೇಕು ಕಲಿಕೆಗೆ ಸಿದ್ಧನಾಗಬೇಕಿತ್ತಂದರೆ, ನಮ್ಮಲ್ಲಿ ಸಿದ್ಧತೆ ಇದ್ದಾಗ ಮಾತ್ರ ನಾವು ಕಲಿಯಲು ಸಿದ್ಧಗೊಳ್ತೀವಿ. ಹಾಗಾಗಿ ಇಲ್ಲಿ first one is the right one. Next ನೋಡ್ರಿ, ಸಮಸ್ಯೆ ಪರಿಹಾರ ಕೌಶಲ್ಯಗಳನ್ನು ವಿದ್ಯಾರ್ಥಿಗಳು ರೂಢಿಸಿಕೊಳ್ಳಲು ಶಿಕ್ಷಕರು ಒದಗಿಸುವ ಚಟುವಟಿಕೆಗಳು ಅಂತ ಕೇಳ್ಯಾರ. ಸೊ ಇಲ್ಲಿ ಈ ಸಮಸ್ಯೆ ಬಂದದ ಮಕ್ಕಳಿಗೆ ಅವರು ಆ ಒಂದು ವಿದ್ಯಾರ್ಥಿಗಳಿಗೆ ಯಾವ ರೀತಿಯಾಗಿ ಅವರು ಹೆಲ್ಪ್ ಮಾಡಬೇಕು ಅಂತಂತಂದರೆ, ಅವರಲ್ಲಿ ವಿಚಾರಣೆ, ಕಾರಣೀಕರಿಸುವುದು ಮತ್ತು ನಿರ್ಧಾರಗಳನ್ನು ಕೈಗೊಳ್ಳುವಂತೆ ಇದ್ದಾಗ ಮಾತ್ರ ನಾವು ಅವರಲ್ಲಿ ಈ ಒಂದು ಸಮಸ್ಯೆ ಪರಿಹಾರ ಕೌಶಲ್ಯ ರೂಢಿಸಿಕೊಳ್ಳಲು ಸಹಾಯಕ ಆಗ್ತದೆ. ಯಾಕೆ ಅವರಲ್ಲಿ ಏನಿರಬೇಕು, ವಿಚಾರಣೆ ಮಾಡೋದು ಮತ್ತು ಯೋಚನೆ ಮಾಡುವ ಕೆಪಾಸಿಟಿ ಇದ್ದಾಗ ಮಾತ್ರ. ಹಾಗಾಗಿ fourth is one is the right one. ಓದಲು ಕಲಿಯುವುದು ಜ್ಞಾನಾತ್ಮಕ ಕೌಶಲ್ಯ. ಸೊ ಈಗ ಕನ್ನಡ ಬೋಧನಾಶಾಸ್ತ್ರದಲ್ಲಿ ನೋಡಿ ನಾವು ಓದಲಿಕ್ಕೆ ಬರಬೇಕಿತ್ತಂದ್ರೆ ಫಸ್ಟ್ ಏನು ಗೊತ್ತಿರಬೇಕು, ಅವರು ಮಾತನಾಡಲಿಕ್ಕೆ ಬಂದಾಗ ಮಾತ್ರ ಅವರು ಓದುವಿಕೆ ಕೌಶಲ್ಯ ಇಂಪ್ರೂವ್ಮೆಂಟ್ ಆಗ್ತಾರೆ. ಸೊ ಹಾಗಾಗಿ ಇಲ್ಲಿ C third one is the right one. So ಇಲ್ಲಿವರೆಗಿನ ಈ ಪ್ರಶ್ನೆಗಳು ನಿಮಗೆ ಇಷ್ಟವಾದಲ್ಲಿ ಪ್ಲೀಸ್ ಈ ಒಂದು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ. Thank you.